ತುಂಬಾ ಜನ ಕಂಪ್ನಿಗೆ ಹೋಗ್ತಿದ್ರು, ಗಾರ್ಮೆಂಟ್ಸ್ ಹೋಗ್ತಿದ್ರು, ಎಲ್ಲಾ ಬಿಟ್ಬಿಟ್ಟು ಈಗ ಮಷಿನ್ ತಗೊಂಡು ಆರಾಮಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾರೆ ಸರ್. ಬಿಸ್ನೆಸ್ ಅಲ್ಲಿ ಏನಿಲ್ಲ ಅಂದ್ರೆ ದಿನಕ್ಕೆ ಏನಿಲ್ಲ ಅಂದ್ರೆ 5,000 ಇಂದ 10,000 ತನ ಅರ್ನ್ ಮಾಡ್ತಿದ್ದಾರೆ.
ಈ ಮಷಿನ್ ತಗೊಂಡು ಏನಂತಂದ್ರೆ ಮಹಿಳೆಯರು ಮನೇಲೆ ಇದ್ಕೊಂಡು 1 ಲಕ್ಷ ಅವ್ರಿಗೆ ಏನಂತಂದ್ರೆ ದುಡಿಮೆ ಮಾಡ್ಕೋಬಹುದು.
ಈ ಮಷಿನ್ ನ ಓದಿರೋರ್ಗಿಂತ ಓದದೇ ಇರೋರೇ ತಗೊಂಡ್ ಜಾಸ್ತಿ ಮಷಿನ್ ರನ್ ಮಾಡ್ತಿರೋದು ಸರ್. ತುಂಬಾ ಚೆನ್ನಾಗಿ ಬಿಸ್ನೆಸ್ ಮಾಡ್ತಿದ್ದಾರೆ ಸರ್. ಮನೆ ಕೂಡ ಅವರೇ ನಡೆಸ್ತಿದ್ದಾರೆ, ಸ್ವಾವಲಂಬಿಯಾಗಿ ಬದುಕ್ತಿದ್ದಾರೆ. ತುಂಬಾ ಒಳ್ಳೆ ವರ್ಕ್ ಸರ್ ಇದು. ನೀವ್ ಯಾವ್ದೇ ರೀತಿ ಡಿಸೈನ್ ಮಾಡ್ಬೋದು, ಯಾವ್ದೇ ರೀತಿ ವರ್ಕ್ ನೋಡಿ ಸರ್, ತುಂಬಾ ಚೆನ್ನಾಗಿದೆ. ಫಿನಿಶಿಂಗ್ ಮಾತ್ರ ಸಖತ್ತಾಗಿ ಬರುತ್ತೆ ಸರ್.
ಯಾವ್ಯಾವ ಟೈಪ್ ಮಾಡ್ಬೋದು ಬ್ಲೌಸ್ ಮತ್ತೆ ಏನೇನ್ ಮಾಡ್ಬೋದು ಇದ್ರಲ್ಲಿ?
ಸರ್, ಬ್ಲೌಸ್ ವರ್ಕ್ ಮಾಡ್ಬೋದು, ಸ್ಯಾರಿ ಎಂಬ್ರಾಯ್ಡ್ರಿ ಮಾಡ್ಬೋದು, ಫೋಟೋ ಫ್ರೇಮ್ ವರ್ಕ್ ಮಾಡ್ಬೋದು, ಲೋಗೋಸ್ ಪ್ರಿಂಟ್ ಮಾಡ್ಬೋದು, ಟಿ ಶರ್ಟ್ ಎಂಬ್ರಾಯ್ಡ್ರಿ ಮಾಡ್ಬೋದು, ಕ್ಯಾಪ್ ಎಂಬ್ರಾಯ್ಡ್ರಿ ಮಾಡ್ಬೋದು. ಯಾವ್ದೇ ಥ್ರೆಡ್ ವರ್ಕ್ ಇರ್ಲಿ ಸರ್, ಎಲ್ಲಾನು ಮಾಡ್ಬೋದು.
ಎಲ್ಲಾನು.
ನೆಟ್ ಸೂಪರ್ ಕ್ಲಾತ್ ಇಂದ ಬೈ ಮಾಡ್ಕೊಂಡು ನೀವು 800 1000 ಗಟ್ಲೆ ಅರ್ನ್ ಮಾಡ್ಬೋದು ಸರ್, ಡಿಸೈನ್ ಮಾಡಿ.
ಡಿಸೈನ್ ಮಾಡಿ.
ಸರ್, ಫ್ರೀ ಟ್ರೈನಿಂಗ್ ಇರುತ್ತೆ ಸರ್. ನೀವು ಮಷಿನ್ ಆಪರೇಟ್ ಮಾಡಕ್ ಬರ್ಲಿಲ್ದವ್ರಿಗೂ ಸಹ ನಾವೇ ಟ್ರೈನಿಂಗ್ ಕೊಟ್ಟು ಹೇಳ್ಕೊಡ್ತೀವಿ ಸರ್. ಯಾವ ಟೈಲರಿಂಗ್ ಗೊತ್ತಿಲ್ಲ ಅನ್ನೋರ್ಗು ಸಹ ಎಲ್ಲಿ ಪಾರ್ಟಿಗೆ ಯಾವ ಪಾರ್ಟ್ ಅಲ್ಲಿ ಹಾಕ್ಬೇಕು ಅನ್ನೋದು ಸಹ ನಾವೇ ತಿಳಿಸ್ಕೊಡ್ತೀವಿ.
ವೀಕ್ಷಕರಿಗೆ ನಮಸ್ಕಾರ ಎಲ್ಲರಿಗೂ. ನಾನು ಅಬ್ದುಲ್ ಮಾತಾಡ್ತಾ ಇದೀನಿ. ಸೊ ಇವತ್ತು RRR company embroidery machine ಬಗ್ಗೆ ವಿಡಿಯೋ ಮಾಡ್ತಾ ಇದೀನಿ. ಸೊ ಈಗಾಗಲೇ ಏನಂದ್ರೆ ಹಲವಾರು ವಿಡಿಯೋ ಮಾಡಿದೀನಿ. ದಾವಣಗೆರೆ ಜಿಲ್ಲೆಯಲ್ಲಿ ಇದೀನಿ ಅಂದ್ರೆ ಮಧ್ಯ ಕರ್ನಾಟಕ ಅಂದ್ರೆ ಉತ್ತರ ಕರ್ನಾಟಕದವ್ರಿಗೆ ಆಗಿರ್ಬೋದು, ದಕ್ಷಿಣ ಕರ್ನಾಟಕದವ್ರು ಆಗಿರ್ಬೋದು, ಈ ಮಷಿನ್ ತಗೊಂಡು ಏನಂತಂದ್ರೆ ಮಹಿಳೆಯರು ಮನೇಲೆ ಇದ್ಕೊಂಡು 1 ಲಕ್ಷ ಅವ್ರಿಗೆ ಏನಂತಂದ್ರೆ ದುಡಿಮೆ ಮಾಡ್ಕೋಬಹುದು. ಸೊ ಇದ್ರಲ್ಲಿ ಏನಂತಂದ್ರೆ ಬ್ಲೌಸ್ ಎಂಬ್ರಾಯ್ಡರಿಂಗ್ ಆಗಿರ್ಬೋದು, ಕುರ್ತೀಸ್, ಲೆಹಂಗಾ, ಸೊ ಇನ್ನಿತರ ಯಾವುದೇ ಆಗಲಿ. ನೋಡಿ, ಈಗ ನಿಮ್ಗೆ ನಾರ್ಮಲ್ ಬಟ್ಟೆ ಇದೆ ಇದನ್ನ. ಸೊ ಈ ನಾರ್ಮಲ್ ಬಟ್ಟೆ ಏನಂತಂದ್ರೆ ನಿಮ್ಗೆ ಮಾರ್ಕೆಟ್ ಅಲ್ಲಿ ಹೋದ್ರೆ 100 ರೂಪಾಯಿ ಕೇಳ್ತಾರೆ. ಈ ತರ ಎಂಬ್ರಾಯ್ಡರಿಂಗ್ ಮಾಡಿದ್ಮೇಲೆ ಏನಂತಂದ್ರೆ, ಸೊ ಈ ತರ ಎಂಬ್ರಾಯ್ಡರಿಂಗ್ ಮಾಡಿದ್ಮೇಲೆ ಇದನ್ನ 1000 ರೂಪಾಯಿಗೆ ಏನಂತಂದ್ರೆ ಮಾರ್ಕೆಟ್ ಆಗುತ್ತೆ. ಇದನ್ನ ಆರಾಮಾಗಿ ಮಾರ್ಕೆಟ್ ಮಾಡಬಹುದು. ಸೊ ಈ ಮಷಿನ್ ಯಾವ ತರ ಪರ್ಚೇಸ್ ಮಾಡ್ಬೇಕು, ಯಾವ ತರ ಕೊಡ್ತಾ ಇದ್ದಾರೆ, ಇದಕ್ಕೆ ಏನೇನಿದೆ, ಯಾವ ತರ ಸಬ್ಸಿಡಿ ಇದೆ, ಅಥವಾ ಯಾವ ತರ ಎಜುಕೇಶನ್ ಇರ್ಬೇಕು, ಎಲ್ಲೆಲ್ಲಿ ಇದ್ಕೊಂಡು ಇದನ್ನ ಬಿಸ್ನೆಸ್ ಮಾಡ್ಬೇಕು, ಬನ್ನಿ ನಮ್ ಜೊತೆ ಮೇಡಮ್ ಅವರು ಇದಾರೆ, ಅವ್ರನ್ನ ಮಾತಾಡ್ಸೋಣ. ಹಾಯ್ ಮೇಡಮ್, ನಮಸ್ತೆ.
ನಮಸ್ತೆ ಸರ್.
ಮೇಡಮ್, ಫಸ್ಟ್ ಈಗ ಕಂಪನಿ ಬಗ್ಗೆ ಎಲ್ಲ ಪರಿಚಯ ಮಾಡಿಕೊಡಿ.
ನಮ್ ಕಂಪ್ನಿ ಬಂದ್ಬಿಟ್ಟು ದಾವಣಗೆರೆಯಲ್ಲಿ ಇರೋದು ಸರ್. Srividya Embro Solution ಅಂತ RRR ಕಂಪ್ನಿದು.
ಓಕೆ.
ನಮ್ ಕಂಪ್ನಿಲಿ ಎಂಬ್ರಾಯ್ಡ್ರಿ ಮಷಿನ್ ಎಲ್ಲ ಸೇಲ್ ಮಾಡ್ತೀವಿ. ಆಲ್ ಓವರ್ ಕರ್ನಾಟಕ ಸೇಲ್ ಮಾಡ್ತೀವಿ ಸರ್. ಫ್ರೀ ಡೆಲಿವರಿ ಇರುತ್ತೆ ಆಲ್ ಓವರ್ ಕರ್ನಾಟಕ.
ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಾದ್ರೂ ಫ್ರೀ ಡೆಲಿವರಿ?
ಯಾವುದೇ ಜಿಲ್ಲೆ ಆಗಿರ್ಬೋದು, ಯಾವುದೇ ಊರಾಗಿರ್ಬೋದು ಸರ್, ಎಲ್ಲೋದ್ರೂ ಫ್ರೀ ಡೆಲಿವರಿ ಇರುತ್ತೆ. ನೀವು ಹೇಗ್ ಬೇಕಿದ್ರು ತಗೋಬಹುದು.
ಓಕೆ.
ನಮ್ ಕಂಪ್ನಿಗೆ ಬಂದ್ ತಗೋಬೇಕು ಅಂತ ಏನಿಲ್ಲ, ಆನ್ಲೈನ್ ಬುಕಿಂಗ್ ಇರುತ್ತೆ. ನೀವು ಆನ್ಲೈನ್ ಬುಕಿಂಗ್ ಮಾಡಿದ್ರು ಸಹ ನಾವೇ ವಿತ್ ಇನ್ ಡೆಲಿವರಿ ಮಾಡ್ತೀವಿ. ಫ್ರೀ ಡೆಲಿವರಿ ಇರುತ್ತೆ. ನೀವು ಹೇಗ್ ಬೇಕಿದ್ರು ತಗೋಬಹುದು ಸರ್.
ಓಕೆ ಮೇಡಮ್, ಈಗ ಫಸ್ಟ್ ಮಷಿನ್ ಬಗ್ಗೆ ತಿಳಿಸ್ಕೊಡಿ. ಈ ಮಷಿನ್ ತಗೊಂಡು ಮಹಿಳೆಯರು ಯಾವ ತರ ಉದ್ಯೋಗ ಪ್ರಾರಂಭಿಸಬಹುದು?
ತುಂಬಾ ಈಸಿ ಇದೆ ಸರ್. ಮಷಿನ್ ನಲ್ಲಿ ಹೆವಿ ವರ್ಕ್ ಅನ್ನೋದೇನಿಲ್ಲ. ತುಂಬಾ ಜನ ಕಂಪ್ನಿಗೆ ಹೋಗ್ತಿದ್ರು, ಗಾರ್ಮೆಂಟ್ಸ್ ಹೋಗ್ತಿದ್ರು, ಎಲ್ಲಾ ಬಿಟ್ಬಿಟ್ಟು ಈಗ ಮಷಿನ್ ತಗೊಂಡು ಆರಾಮಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾರೆ ಸರ್. ಬಿಸ್ನೆಸ್ ಅಲ್ಲಿ ಏನಿಲ್ಲ ಅಂದ್ರೆ ದಿನಕ್ಕೆ ಏನಿಲ್ಲ ಅಂದ್ರೆ 5,000 ಇಂದ 10,000 ತನ ಅರ್ನ್ ಮಾಡ್ತಿದ್ದಾರೆ.
ಓಕೆ.
ತುಂಬಾ ಒಳ್ಳೆ ವರ್ಕ್ ಸರ್ ಇದು. ನೀವು ಯಾವ್ದೇ ರೀತಿ ಡಿಸೈನ್ ಮಾಡ್ಬೋದು, ಯಾವ್ದೇ ರೀತಿ ವರ್ಕ್ ನೋಡಿ ಸರ್, ತುಂಬಾ ಚೆನ್ನಾಗಿದೆ. ಫಿನಿಶಿಂಗ್ ಮಾತ್ರ ಸಖತ್ತಾಗಿ ಬರುತ್ತೆ ಸರ್.
ಓಕೆ ಮೇಡಮ್, ಯಾವ್ಯಾವ ಟೈಪ್ ಮಾಡ್ಬೋದು ಬ್ಲೌಸ್ ಮತ್ತೆ ಏನೇನ್ ಮಾಡ್ಬೋದು ಇದ್ರಲ್ಲಿ?
ಸರ್ ಬ್ಲೌಸ್ ವರ್ಕ್ ಮಾಡ್ಬೋದು, ಸ್ಯಾರಿ ಎಂಬ್ರಾಯ್ಡ್ರಿ ಮಾಡ್ಬೋದು, ಫೋಟೋ ಫ್ರೇಮ್ ವರ್ಕ್ ಮಾಡ್ಬೋದು, ಲೋಗೋಸ್ ಪ್ರಿಂಟ್ ಮಾಡ್ಬೋದು, ಟಿ ಶರ್ಟ್ ಎಂಬ್ರಾಯ್ಡ್ರಿ ಮಾಡ್ಬೋದು, ಕ್ಯಾಪ್ ಎಂಬ್ರಾಯ್ಡ್ರಿ ಮಾಡ್ಬೋದು, ಯಾವ್ದೇ ಥ್ರೆಡ್ ವರ್ಕ್ ಇರ್ಲಿ ಸರ್ ಎಲ್ಲಾನು ಮಾಡ್ಬೋದು. ಇವನ್ ನೆಟ್ ಕ್ಲಾತ್ ಮೇಲೂ ಸಹ ವರ್ಕ್ ಮಾಡ್ಬೋದು ಸರ್.
ಎಲ್ಲಾನು. ಓಕೆ ಮೇಡಮ್, ಇದು ಬಂದ್ಬಿಟ್ಟು ನಾರ್ಮಲ್ ಬಟ್ಟೆ ಅಲ್ವಾ?
ಹೌದು ಸರ್.
ಸೊ ಇದಕ್ಕೆ ಮಾರ್ಕೆಟ್ ಅಲ್ಲಿ ಒಂದ್ 100-150 ರೂಪಾಯಿ ಅಷ್ಟೇ. ಸೊ ಈ ತರ ಡಿಸೈನ್ ಮೇಲೆ ಸೊ ಇದಕ್ಕೆ ಒಂದ್ 1000 ರೂಪಾಯಿ ತನ ಬೆಲೆ ಬರುತ್ತಲ್ವಾ
ಹೌದು ಸರ್, ಏನಿಲ್ಲ ಅಂದ್ರೂ 800 to 1000 ತನ ಅರ್ನ್ ಮಾಡ್ಬೋದು. 100 ರೂಪಾಯಿ ಕ್ಲಾತ್ ಇಂದ ಬೈ ಮಾಡ್ಕೊಂಡು ನೀವು 800 1000 ಗಟ್ಲೆ ಅರ್ನ್ ಮಾಡ್ಬೋದು ಸರ್ ಡಿಸೈನ್ ಮಾಡಿ.
ಡಿಸೈನ್ ಮಾಡಿ? ಸರ್, ಈಗ ಅವ್ರದ್ದು ಏನಾದ್ರು ಬ್ಲೌಸ್ ಇತ್ತು, ಅದಕ್ಕೆ ಡಿಸೈನ್ ಮಾಡಿ ಬೇಕಾದ್ರೂ ಡಬಲ್ ಹಣ ಬೇಕಾದ್ರೂ ಮಾಡ್ಬೋದಲ್ವಾ?
ಹೌದು ಸರ್. ಹೌದು ಸರ್, ಡಬಲ್ ಬೇಕಿದ್ರು ಮಾಡ್ಬೋದು
ಮೇಡಮ್, ಈಗ ಮಷಿನ್ ಇದೆ ಅಲ್ವಾ ಈಗ? ಸೊ ಮಹಿಳೆಯರಿಗೆ ನೋಡಿ, ಕೆಲವೊಬ್ರು ವಿದ್ಯಾಭ್ಯಾಸ ಮಾಡಿರ್ತಾರೆ, ಕೆಲವೊಬ್ರು ಓದಿರಲ್ಲ, ಕೆಲವೊಬ್ರು ಓದಿರ್ತಾರೆ. ಸೊ ಇದು ಯಾವ ತರ ಮೇಡಮ್, ಇದು ಯಾವ ತರ ಆಪರೇಟ್ ಮಾಡ್ಬೋದು, ಯಾವ ತರ ಕೊಡ್ತಾರೆ ಅವ್ರಿಗೆ, ಹೆಂಗಿರುತ್ತೆ ಪ್ರೊಸೆಸ್ ಎಲ್ಲ?
ಸರ್. ಇದನ್ನ ಓದಿರ್ಲೇಬೇಕು ಅಂತ ಏನಿಲ್ಲ ಸರ್. ಯಾವ್ದೇ ಎಜುಕೇಶನ್ ಆಗಿರ್ಬೋದು, ಎಜುಕೇಶನ್ ಆಗದೆ ಇರ್ಬೋದು, ಸ್ವಲ್ಪ ನಾಲೆಡ್ಜ್ ಇದ್ರು ಸಾಕು ಸರ್. ಫೋನ್ ಆಪರೇಟ್ ಮಾಡಕ್ ಬಂದ್ರೆ ಸಾಕು sir.
Okay
just phone operate ಹೇಗ್ ಮಾಡೋದು ಅಂತ ಗೊತ್ತಿದ್ರೆ ಸಾಕು ಸರ್, ಅದೇ ತರ ಆಪರೇಟ್ ಮಾಡೋದು ಸರ್ ಇದು.
ಓಕೆ, ಇದ್ರಲ್ಲೆಲ್ಲ ಆಪರೇಟ್ ಮಾಡ್ಕೊಳ್ಳೋದು.
ಇದ್ರಲ್ಲಿ ಆ ಎಲ್ಲ ಸಿಸ್ಟಮ್ ಅಲ್ಲೇ ಇರುತ್ತೆ ಸರ್, ಅದನ್ನ ನೋಡ್ಕೊಂಡು ಆಪರೇಟ್ ಮಾಡ್ಬೋದು ಸರ್. ಈ ಮಷಿನ್ ಓದಿರೋರ್ಗಿಂತ ಓದದೇ ಇರೋರೇ ತಗೊಂಡ್ ಜಾಸ್ತಿ ಮಷಿನ್ ರನ್ ಮಾಡ್ತಿರೋದು ಸರ್. ತುಂಬಾ ಚೆನ್ನಾಗಿ ಬಿಸ್ನೆಸ್ ಮಾಡ್ತಿದ್ದಾರೆ ಸರ್. ಮನೆ ಕೂಡ ಅವರೇ ನಡೆಸ್ತಿದ್ದಾರೆ, ಸ್ವಾವಲಂಬಿಯಾಗಿ ಬದುಕ್ತಿದ್ದಾರೆ. ಯಾರ ಕಾಲ್ ಮೇಲೂ ನಾವ್ ನಿಲ್ಬಾರ್ದು, ನಮ್ ಕಾಲ್ ಮೇಲೆ ನಾವ್ ನಿಂತ್ಕೊಂಡು ನಾವು ವರ್ಕ್ ಮಾಡ್ಬೇಕು, ನಾಲ್ಕ್ ಜನಕ್ಕೆ ಮಾದರಿಯಾಗಿ ಬೆಳಿಬೇಕು ಅನ್ನೋದನ್ನ ಅವರು ನೋಡ್ಕೊಂಡು ಮಷಿನ್ ತಗೊಂಡು ವರ್ಕ್ ಮಾಡ್ತಿದ್ದಾರೆ ಸರ್.
ಓಕೆ,
ತುಂಬಾ ಜನ, ಬಹಳ ಜನ ವರ್ಕ್ ಮಾಡ್ತಿದ್ದಾರೆ ಸರ್. ಅದಕ್ಕೆ ಸಪೋರ್ಟಿವ್ ಆಗಿ ಹಸ್ಬೆಂಡ್ ಕೂಡ ಬೇರೆ ಎಲ್ಲಾ ಕೆಲಸ ಬಿಟ್ಟು ಇದೇ ಕೆಲ್ಸಕ್ಕೆ ಗಂಡ್ಮಕ್ಳು ಸಹ ಬಂದಿದ್ದಾರೆ ಸರ್. ಬರೀ ಹೆಣ್ಮಕ್ಳಿಗೆ ಈ ಉದ್ಯೋಗ ಅಷ್ಟೇ ಅಂತಲ್ಲ ಸರ್, ಗಂಡ್ಮಕ್ಳು ಸಹ ತಗೊಂಡು ತುಂಬಾ ಚೆನ್ನಾಗಿ ವರ್ಕ್ ಮಾಡ್ತಿದ್ದಾರೆ ಸರ್.
ಹೌದು.
ನಮ್ಮಲ್ಲಿ ಬಹಳ ಜನ ತಗೊಂಡು ಫ್ಯಾಮಿಲಿ ಗಂಡ ಹೆಂಡತಿ ಇಬ್ರು ಸಹ ವರ್ಕ್ ಮಾಡ್ತಿದ್ದಾರೆ ಸರ್.
ಓಕೆ
ಬೇರೆ ಕೆಲಸ ಎಲ್ಲ ಬಿಟ್ಟು ಇದೇ ಕೆಲಸದಲ್ಲೇ ಮಾಡ್ತಿದ್ದಾರೆ ಸರ್.
ಓಕೆ ಮೇಡಮ್, ಈಗ ಇಷ್ಟೆಲ್ಲ ತಿಳಿಸ್ಕೊಟ್ರಿ ಒಂದು ಸ್ವಾವಲಂಬಿ ಜೀವನ ಅಂದ್ರೆ ಮಹಿಳೆಯರನ್ನು ಮಾಡ್ಬೋದು, ಪುರುಷರನ್ನು ಮಾಡ್ಬೋದು ಅಂತ ಹೇಳಿ. ಸೊ ಮೇಡಮ್, ಈ ಮಷೀನ್ ಅನ್ನೋ ವಿಚಾರಕ್ಕೆ ಬಂದ್ರೆ ಯಾವ ತರ ವರ್ಕ್ ಆಗುತ್ತೆ ಸ್ವಲ್ಪ ತಿಳಿಸ್ಕೊಡಿ ಮೇಡಮ್ ಎಲ್ಲ.
ಸರ್ ಇದು ಮಷಿನ್ ಅಲ್ಲಿ ಸಿಂಪಲ್ ಇದೆ ಸರ್. ಇದು ಮಷಿನ್ ಬಹಳ ತಲೆ ಕೆಡ್ಸ್ಕೊಂಡು ವರ್ಕ್ ಮಾಡೋ ಅಂತದ್ದೇನಿಲ್ಲ.
Okay
just 4 steps ಇರುತ್ತೆ ಸರ್. 4 ಸ್ಟೆಪ್ ನಾವು ನೀಟಾಗಿ ಅರ್ಥ ಮಾಡ್ಕೊಂಡ್ರೆ ಆರಾಮಾಗಿ ಮಾಡ್ಬೋದು ಸರ್.
okay
first step ಅಲ್ಲಿ ಏನಿಲ್ಲ ಅಂದ್ರೆ ಡಿಸೈನ್ ಚಾಯ್ಸ್ ಇರುತ್ತೆ ಸರ್.
okay
design ಯಾವ ತರ ಬರುತ್ತೆ, ಯಾವ ತರ ಇರುತ್ತೆ ಅನ್ನೋದನ್ನ ನಾವೊಂದು ಪ್ರಿಂಟ್ ಅಲ್ಲಿ ನೋಡ್ಬೋದು ಸರ್.
okay
ಇದನ್ನ ಯಾವ ತರ ವೀವ್ ಆಗುತ್ತೆ ಅನ್ನೋದು ಸಹ ನೋಡ್ಬೋದು ಸರ್.
ಮೇಡಮ್, ಈಗ ಡಿಸೈನ್ಗಳು ಇದ್ರಲ್ಲೆಲ್ಲ ಅಪ್ಲೋಡ್ ಇರುತ್ತಾ ಆಲ್ರೆಡಿ?
ಇಲ್ಲ ಸರ್, ಎಲ್ಲ ಪೆನ್ ಡ್ರೈವ್ ಅಲ್ಲಿ ನಾವು ಕಾಪಿ ಮಾಡ್ಕೊಡ್ತೀವಿ. ಏನಿಲ್ಲ ಅಂದ್ರೆ ಈ ಮಷಿನ್ ತಗೊಳೋರ್ಗೆ 2500 ಪ್ಲಸ್ ಡಿಸೈನ್ಸ್ ನಾವೇ ಕೊಡ್ತೀವಿ.
ನೀವೇ ಕೊಡ್ತೀರಾ?
ನಾವೇ ಕೊಡ್ತೀವಿ ಸರ್. ಆ ಡಿಸೈನ್ಸ್ ನ ಪೆನ್ ಡ್ರೈವ್ ಇಂದ ಇದಕ್ಕೆ ಕಾಪಿ ಮಾಡ್ಕೋಬೇಕು. ಕಾಪಿ ಮಾಡ್ಕೊಂಡಿರೋ ಡಿಸೈನ್ ನ ಈ ತರ ಲೋಗೋ ಬರುತ್ತೆ ಸರ್, ಯಾವ ತರ ಇದೆ ಡಿಸೈನ್ ಅಂತ ಹೇಳಿ. ಇಲ್ಲಿ ನೋಡ್ಬೋದು ಸರ್, ನಾವ್ ಇಲ್ಲಿ ಗಿಣಿದು ಡಿಸೈನ್ ಹಾಕಿದೀವಿ ನೋಡಿ ಸರ್, ಪ್ಯಾರೋಟ್.
ಓಕೆ, ಪ್ಯಾರಟ್. ಓಕೆ ಮೇಡಮ್, ಇಲ್ಲಿ ಏನ್ ಡಿಸೈನ್ ಕೊಟ್ಟಿರ್ತಾರೆ ಅದನ್ನೇ ಇಲ್ಲಿ ಆಟೋಮೆಟಿಕ್ ಇದಾಗುತ್ತೆ ಅಲ್ವಾ?
ಎಸ್ ಹೌದು ಸರ್, ಇಲ್ಲಿ ಯಾವ ಡಿಸೈನ್ ನಾವು ಕೊಡ್ತೀವೋ ಇಲ್ಲಿ ಅದೇ ಡಿಸೈನ್ ವರ್ಕ್ ಆಗುತ್ತೆ ಸರ್.
ಓಕೆ ಓಕೆ ಮೇಡಮ್, ಈಗ ಈ ಮಷಿನ್ ಬಗ್ಗೆ ಸ್ವಲ್ಪ ತಿಳಿಸ್ಕೊಟ್ಬಿಡಿ ಯಾವ ತರ ಅಂತ ಹೇಳಿ, ಇದು ಯಾವ ತರ ಇದೆ, ಸೊ ಯಾವ ತರ ಎಲ್ಲ ವರ್ಕ್ ಮಾಡ್ಬೋದು ಈ ಮಷಿನ್ ಬಗ್ಗೆ ಅಂತ.
ಸರ್ ಇದು ಬಂದ್ಬಿಟ್ಟು 6G machine sir. ಇದರಲ್ಲಿ 12 ನೀಡಲ್ಸ್ ಇರುತ್ತೆ, 12 ಥ್ರೆಡ್ ಹಾಕಿ ಆಟೋಮೆಟಿಕ್ ಇರುತ್ತೆ ಸರ್ ಮಷೀನ್. ಯಾವ್ದು ಮ್ಯಾನುವಲ್ ಇರಲ್ಲ, ಎಲ್ಲ ಆಟೋಮೆಟಿಕ್ ಇರುತ್ತೆ.
ಹೇಗ್ ಬೇಕಿದ್ರು ನೀವು ಜಸ್ಟ್ ಎಲ್ಲ ಆಪರೇಟಿಂಗ್ ಮಾಡೋದು ಎಲ್ಲ ಸಿಸ್ಟಮ್ ಅಲ್ಲೇ ಇರುತ್ತೆ ಸರ್. ಸಿಸ್ಟಮ್ ಅಲ್ಲೆಲ್ಲ ನೀವು ಅಪ್ಲೋಡ್ ಮಾಡ್ಬಿಟ್ಟು ಮೂವಿಂಗ್ ಕೊಟ್ರಿ ಅಂದ್ರೆ ಅದೇ ಆಟೋಮೆಟಿಕ್ ಆಗಿ ಕಟ್ ಆಗುತ್ತೆ, ಥ್ರೆಡ್ ಕಟ್ ಆಗುತ್ತೆ, ಸ್ಟಾಪ್ ಆಗುತ್ತೆ. ಏನೇ ಒಂದ್ ಪ್ರಾಬ್ಲಮ್ ಆದ್ರೂ ಸಹ ಸೆನ್ಸರ್ ಆಗುತ್ತೆ ಸರ್.
ಆಟೋಮೆಟಿಕ್ ಸೆನ್ಸರ್ ಆಗಿ ವರ್ಕ್ ಆಗುತ್ತೆ.
ಆಟೋಮೆಟಿಕ್ ಏನಾದ್ರೂ ಪ್ರಾಬ್ಲಮ್ ಆಯ್ತು ಅಂದ್ರೆ ಸೆನ್ಸರ್ ಆಗುತ್ತೆ ಸರ್. ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಕರೆಕ್ಟ್ ಇತ್ತು ಅಂತ ಅಂದ್ಬಿಟ್ರೆ ಫುಲ್ ಡಿಸೈನ್ ಕಂಪ್ಲೀಟ್ ಆಗೋವರೆಗೂ ಸ್ಟಾಪ್ ಆಗಲ್ಲ ಸರ್.
ಈಗ ಇದು 6G machine ಅಂತ ಹೇಳಿದ್ರಿ. ಸೊ ಇದರಲ್ಲಿ ಫ್ರೇಮ್ ಸೈಜ್ ದೊಡ್ಡದು ಚಿಕ್ಕದು ಬರುತ್ತೆ, ಯಾವ ತರ ಮೇಡಮ್, ಯಾವ ತರ ಮಾಡಲ್ಸ್ ಇದೆ ನಿಮ್ಮ ಹತ್ರ?
ಇದು 6G machine sir. ಇದು ಕ್ಲಾಸಿಕ್ ಮಾಡೆಲ್. ಇದರಲ್ಲಿ 20 by 32 frame sir ಇದು.
Okay
ಇದರಲ್ಲಿ one at a time front to back ಮಾಡ್ಬೋದು. ಇನ್ನೊಂದು future model ಬರುತ್ತೆ ಸರ್.
okay
ಫ್ಯೂಚರ್ ಮಾಡೆಲ್ ಅಲ್ಲಿ 20 by 48 ಬರುತ್ತೆ ಫ್ರೇಮ್. ಅಟ್ ಎ ಇದು ದೊಡ್ಡದು ಬರುತ್ತೆ ಸರ್. ಅಟ್ ಎ ಟೈಮ್ ಅಷ್ಟು ಮಾಡ್ಬೋದು.
okay
back, front, sleeves ಎಲ್ಲ ಕಂಪ್ಲೀಟ್ ಆಗಿ ವರ್ಕ್ ಮಾಡ್ಬೋದು. ಇದಕ್ಕಾದ್ರೆ ಒನ್ ಟೈಮ್ ಫ್ರೇಮ್ ಚೇಂಜ್ ಮಾಡ್ಬೇಕಾಗುತ್ತೆ ಸರ್. ಅದಕ್ಕಾದ್ರೆ ಫ್ರೇಮ್ ಚೇಂಜ್ ಮಾಡಂಗಿಲ್ಲ, ಅಟ್ ಎ ಟೈಮ್ ಮಾಡ್ಬೋದು.
okay
ಏನೇ ವರ್ಕ್ ಇದ್ರು ಬೇಗ ಆಗುತ್ತೆ ಸರ್ ಆ ಮಷಿನ್ ತಗೊಂಡ್ರಿ ಅಂದ್ರೆ.
okay
ಈಗ ಕೆಲವ್ರಿಗೆ ಜಾಸ್ತಿ ತಗೊಳಕ್ ಆಗಲ್ಲ, ಜಾಸ್ತಿ ರೇಟಿನ ತಗೊಳಕ್ ಆಗಲ್ಲ ಅನ್ನೋರ್ಗೆ ಈ ಮಷಿನ್ ತಗೋಬಹುದು ಸರ್. ಕಂಪ್ಲೀಟ್ ಆಗಿ ವರ್ಕ್ ಆಗುತ್ತೆ, ಫಿನಿಶಿಂಗ್ ಎಲ್ಲ ಚೆನ್ನಾಗ್ ಬರುತ್ತೆ. ಬಟ್ ಜಾಸ್ತಿ ರೇಟಿಂದು ಅಂದ್ರೆ ಅದ್ರಲ್ಲಿ ಎಕ್ಸ್ಟ್ರಾ ಕ್ವಾಲಿಟೀಸ್ ಇರುತ್ತೆ.
okay
ಇದ್ರಲ್ಲಾದ್ರೆ ಕ್ವಾಲಿಟೀಸ್ ಅಂದ್ರೆ ಫ್ರೇಮ್ ಅಷ್ಟೇ ಚೇಂಜ್ ಸರ್, ಇನ್ನೆಲ್ಲ ಸೇಮ್ ಇರುತ್ತೆ.
okay
frame ಮಾತ್ರ ಅದು ದೊಡ್ಡದು ಬರುತ್ತೆ ಫ್ಯೂಚರ್ ಮಾಡೆಲ್ ಅಲ್ಲಿ. ಕ್ಲಾಸಿಕ್ ಮಾಡೆಲ್ ಅಲ್ಲಿ ಫ್ರೇಮ್ ಚಿಕ್ಕದ್ ಬರುತ್ತೆ ಸರ್.
ಮೇಡಮ್, ಈಗ ಈ ಮಷೀನ್ ಅನ್ನೋ ವಿಚಾರಕ್ಕೆ ಬಂದಾಗ ಯಾವ ತರ ಪರ್ಚೇಸ್ ಮಾಡ್ಬೋದು ಅವರು?
ಸರ್, ಈ ಮಷಿನ್ ನ ನೀವು ಆನ್ಲೈನ್ ಬುಕಿಂಗ್ ಮಾಡ್ಬೋದು ಸರ್. ಕೆಳಗಡೆ ನಮ್ ನಂಬರ್ ಕೊಟ್ಟಿರ್ತೀವಿ, ಆ ನಂಬರ್ಗೆ ಹೋಗಿ ನೀವು ಆನ್ಲೈನ್ ಬುಕಿಂಗ್ ಮಾಡ್ಬೋದು ಸರ್. ಇಲ್ಲೇ ಬಂದ್ ಬುಕಿಂಗ್ ಮಾಡ್ಬೇಕು, ಇಲ್ಲೇ ಬಂದ್ ತಗೊಳ್ಬೇಕು ಅನ್ನೋದು ಏನಿರಲ್ಲ ಸರ್. ನೀವು ಜಸ್ಟ್ ಒಂದ್ ಕಾಲ್ ಮಾಡಿ ಕೇಳಿದ್ರೆ ನಾವು ಫುಲ್ ಇನ್ಫಾರ್ಮೇಶನ್ ಕೊಡ್ತೀವಿ ಸರ್. ಅಟ್ 24/7 ನಾವು ಆನ್ಲೈನ್ ಅಲ್ಲಿ ಇರ್ತೀವಿ ಸರ್. ನೀವು ಯಾವಾಗ್ಲೇ ಕಾಲ್ ಮಾಡಿ ಪಿಕ್ ಮಾಡಿ ನಾವು ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಕೊಡ್ತೀವಿ ಸರ್.
ಎಂಬ್ರಾಯ್ಡರಿ ಮಷೀನ್ ಬಗ್ಗೆ ಏನಂತ ಹೇಳ್ತೀರಾ?
ಸರ್, ನಿಮ್ಗೆ ಗೊತ್ತಿದೆ, ಎಂಬ್ರಾಯ್ಡ್ರಿ ಫೀಲ್ಡ್ ಅಲ್ಲಿ ಇರೋರ್ಗೆ ಇನ್ನೂ ಗೊತ್ತಿದೆ. ನಿಮ್ಗಿಂತ ಹೆಚ್ಚಾಗಿ ಎಂಬ್ರಾಯ್ಡ್ರಿ ಫೀಲ್ಡ್ ಅಲ್ಲಿ, ಟೈಲರಿಂಗ್ ಫೀಲ್ಡ್ ಅಲ್ಲಿ ಇರೋರ್ಗೆ ಇನ್ನೂ ಹೆಚ್ಚಾಗಿ ಗೊತ್ತಿದೆ. ಯಾಕೆ ಅಂದ್ರೆ ಎಂಬ್ರಾಯ್ಡ್ರಿ ಫೀಲ್ಡ್ ಯಾವತ್ತೂ ಬಿದ್ದೋಗಲ್ಲ. ಇದನ್ನ ಬರೀ ಹುಡ್ಗಿರು, ಆಂಟಿ ಅವರು ಅಂತ ಅಷ್ಟೇ ಅಲ್ಲ ಸರ್, ಏಜ್ ಆಗಿರೋರು ಸಹ ಹಾಕಿಸ್ಕೋಬಹುದು.
ಓಕೆ,
ಯಾಕೆ ಅಂದ್ರೆ ಅವ್ರಿಗೂ ಇರುತ್ತೆ, ಒಂದ್ ಕನ್ಸಿರುತ್ತೆ. ನಾವ್ ಆ ಕಾಲದಲ್ಲಿ ಆತರ ಇರ್ಲಿಲ್ಲ, ಈ ಕಾಲದಲ್ಲಾದ್ರೂ ನಾವ್ ಚೆನ್ನಾಗ್ ಕಾಣ್ಬೇಕು, ಈ ಎಂಬ್ರಾಯ್ಡ್ರಿ ಎಲ್ಲ ಎಂಬ್ರಾಯ್ಡ್ರಿ ಎಲ್ಲ ಹಾಕಿಸ್ಕೊಂಡು ಗ್ರ್ಯಾಂಡ್ ಆಗಿ ಕಾಣ್ಬೇಕು ಅಂತ ಇರುತ್ತೆ ಸರ್.
ಗ್ರ್ಯಾಂಡ್ ಆಗಿ ಕಾಣ್ಬೇಕು ಒಂದು ಫಂಕ್ಷನ್ ಅಲ್ಲಿ, ಮದುವೆಯಲ್ಲಿ.
ಹಾಗಾಗಿ ಏಜ್ ಆಗಿರೋರು ಸಹ ನಮಿಗಾದ್ರೂ ನಮಗೂ ಹಾಕೊಡಿ ಅಂತ ಕೇಳೋರು ತುಂಬಾ ಜನ ಇದ್ದಾರೆ. ಈವನ್ ಎಲ್ಲೇ ಹೋದ್ರು ಸಹ ಈ ಫೀಲ್ಡ್ ಬಿದ್ದೋಗಲ್ಲ. ಆಮೇಲೆ ನಮ್ಗಲ್ಲಿ ತುಂಬಾ ಫೆಸಿಲಿಟೀಸ್ ಇರುತ್ತೆ ಸರ್. ಮಷಿನ್ ಜೊತೆ 25,000 ರೂಪಾಯಿದ್ದು ಕಿಟ್ ಕೊಡ್ತೀವಿ ಸರ್. ಈ ಕಿಟ್ ಅಲ್ಲಿ ಏನೇನ್ ಬರುತ್ತೆ ಅಂದ್ರೆ ಒಂದ್ ಬಾಬಿನ್ ಬೈಂಡರ್ ಬರುತ್ತೆ, UPS ಬರುತ್ತೆ, ಥ್ರೆಡ್ಸ್ ಬರುತ್ತೆ, ಕ್ಯಾನ್ವಾಸ್ ಶೀಟ್ ಬರುತ್ತೆ, ಟೂಲ್ ಬಾಕ್ಸ್ ಬರುತ್ತೆ. 2,000ರಿಂದ 2,500 ಡಿಸೈನ್ಸ್ ನಾವೇ ಫ್ರೀ ಆಗಿ ಕೊಡ್ತೀವಿ. 1 ಇಯರ್ ಫ್ರೀ ಸರ್ವಿಸ್ ಇರುತ್ತೆ ಸರ್.
ಓಕೆ,
ಮತ್ತೆ ಫ್ರೀ ಡೆಲಿವರಿ ಇರುತ್ತೆ. ಆಲ್ ಓವರ್ ಕರ್ನಾಟಕ ಫ್ರೀ ಡೆಲಿವರಿ ಇರುತ್ತೆ. ನೀವ್ ಹೇಗ್ ಬೇಕಿದ್ರು ತಗೋಬಹುದು, ಹೇಗ್ ಬೇಕಿದ್ರು ಬುಕಿಂಗ್ ಮಾಡ್ಕೋಬಹುದು ಸರ್.
ಮನೆಗೆ ಹೋದು ತಿಳಿಸ್ಕೊಡ್ತಾರೆ ತಾನೆ ಎಲ್ಲಾನು?
ಹೌದು ಸರ್, ಫ್ರೀ ಟ್ರೈನಿಂಗ್ ಇರುತ್ತೆ ಸರ್. ನೀವು ಮಷಿನ್ ಆಪರೇಟ್ ಮಾಡಕ್ ಬರ್ಲಿಲ್ದವ್ರಿಗೂ ಸಹ ನಾವೇ ಟ್ರೈನಿಂಗ್ ಕೊಟ್ಟು ಹೇಳ್ಕೊಡ್ತೀವಿ ಸರ್, ಯಾವ ರೀತಿ ಮಾಡೋದು, ಯಾವ ರೀತಿ ವರ್ಕ್ ಮಾಡೋದು, ಎಂಬ್ರಾಯ್ಡ್ರಿ ಎಲ್ಲ ಹೇಗ್ ಹಾಕೋದು. ಈವನ್ ಮೆಷರ್ಮೆಂಟ್ ಟೈಲರಿಂಗ್ ಗೊತ್ತಿಲ್ಲ ಅನ್ನೋರ್ಗು ಸಹ ಎಲ್ಲಿ ಪಾರ್ಟಿಗೆ ಯಾವ ಪಾರ್ಟ್ ಅಲ್ಲಿ ಹಾಕ್ಬೇಕು ಅನ್ನೋದು ಸಹ ನಾವೇ ತಿಳಿಸ್ಕೊಡ್ತೀವಿ ಸರ್.
ಓಕೆ, ಒಂದು ವರ್ಷ ಸರ್ವಿಸ್ ಎಲ್ಲ ಕಂಪ್ಲೀಟ್ ಆಗಿ ನೀವೇ ಕೊಡ್ತೀರಾ?
ಹಾ ಸರ್, 1 ಇಯರ್ ಫ್ರೀ ಸರ್ವಿಸ್ ಇರುತ್ತೆ ಸರ್. ಮತ್ತೆ ಫ್ರೀ ಡೆಲಿವರಿ ಸಹ ಇರುತ್ತೆ ಸರ್.
ಓಕೆ, ಸರ್.
ನೋಡಿ ಸರ್, ಫೋಟೋ ಫ್ರೇಮ್ ಇದು ಯಾರ್ದು ಅಂತ ಗೊತ್ತಾಯ್ತಾ ಸರ್?
ಹೌದು.
ನಮ್ ಪ್ರೀತಿ ಪಾತ್ರರು ಅಪ್ಪು ಪುನೀತ್ ರಾಜ್ಕುಮಾರ್ ಸರ್ದು ಸರ್.
ಓಕೆ
ನೋಡಿ ಸರ್, ಎಷ್ಟ್ ಚಂದ ಬಂದಿದೆ.
ಓಕೆ
ಇದೆಲ್ಲ ನೀವ್ ಆಂಡ್ರಾಯ್ಡ್ ಮಾಡಿರೋದು ಅನ್ಕೊಂತೀರಾ ಸರ್? ಎಲ್ಲ ಥ್ರೆಡ್ ವರ್ಕ್ ಸರ್, ಎಲ್ಲ ಮಷಿನ್ ಎಂಬ್ರಾಯ್ಡ್ರಿನಲ್ಲೇ ಮಾಡಿರೋದು ಸರ್.
ಓಕೆ.
ಇದಷ್ಟು ಥ್ರೆಡ್ ವರ್ಕ್ ಸರ್. ಇದನ್ನ ಈ ತರ ವರ್ಕ್ ಅಲ್ಲಿ ತುಂಬಾ ಸೇಲ್ ಆಗ್ತಿದಾವೆ ಸರ್. ಯಾಕೆ ಅಂದ್ರೆ ಜನರು ಯೂನಿಕ್ ಆಗಿ ಕೇಳ್ತಿದ್ದಾರೆ, ಸ್ಪೆಷಲ್ ಆಗಿ ಕೇಳ್ತಿದ್ದಾರೆ. ಓಲ್ಡ್ ಮಾಡಲ್ ಯಾರು ಯೂಸ್ ಮಾಡಲ್ಲ ಸರ್. ನ್ಯೂ ಆಗಿ ಹೊಸದಾಗಿ ಏನಾದ್ರೂ ಬೇಕು ಅಂತಾರೆ. ಈ ತರ ಲೈಫ್ ಟೈಮ್ ವಾರಂಟಿ ಸರ್ ಇದು.
ಅಲ್ವಾ
ಇದ್ರಲ್ಲಿ ಬರೀ ಹೀರೋಸ್ದು, ಪುನೀತ್ ರಾಜ್ಕುಮಾರ್ ಸರ್ದು ಅಂತ ಅಲ್ಲ ಸರ್, ನಿಮ್ ಮಾಡ್ಬೋದು, ನಮ್ ಮಾಡ್ಬೋದು, ನಿಮ್ಗೆ ಯಾರ್ದೇ ಬೇಕು, ನಿಮ್ಗೆ ಯಾರ್ ಇಷ್ಟನೋ ಅವ್ರದ್ದು ಎಲ್ಲರದ್ದು ಫೋಟೋಸ್ ಈ ತರ ಥ್ರೆಡ್ ಅಲ್ಲಿ ಎಂಬ್ರಾಯ್ಡ್ರಿ ವರ್ಕ್.
ಸರ್, ಈಗ ಮೇಡಮ್ ಅವರು ಎಲ್ಲ ತಿಳಿಸ್ಕೊಟ್ರು ಸರ್. ಮಷೀನ್ ಅನ್ನು ವಿಚಾರಕ್ಕೆ ಬಂದ್ರೆ ತುಂಬಾ ಜನ ಇದ್ದಾರೆ ಸರ್, ಏನ್ ರೇಟ್ ಇದೆ, ಯಾವ ತರ, ಏನಾದ್ರು ಇದ್ರ ಮೇಲೆ ಲೋನು ಸಬ್ಸಿಡಿ ಏನಾದ್ರು ಕೊಡ್ತಾರ ಅಂತ ಇರುತ್ತೆ.
ಸರ್, ಖಂಡಿತ ಈ ಮಷಿನ್ ಮೇಲೆ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ PMEGP, Vishwakarma, Mudra loan ಎಲ್ಲ ಇದೆ. ಆಮೇಲೆ ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ವಿವಿಧ ನಿಗಮ ಮಂಡಳಿಗಳು ಇದಾವೆ ಸರ್.
ಓಕೆ,
ಅಲ್ಲೆಲ್ಲ ಸಬ್ಸಿಡಿ ವಿತ್ ಲೋನ್ ಕೊಡ್ತಾ ಇದ್ದಾರೆ. ಅದಕ್ಕೆ ಏನ್ ಬೇಕೋ ಗೈಡೆನ್ಸ್ ಎಲ್ಲ ನಾವು ಕೊಡ್ತೀವಿ. ಆಮೇಲೆ ಕೊಟೇಶನ್ ಕೂಡ ಪ್ರೊವೈಡ್ ಮಾಡ್ತೀವಿ ಸರ್. ಅವ್ರು ಹೋಗಿ ಅಲ್ಲೆಲ್ಲ ವಿಚಾರ ಮಾಡಿ, ಎನ್ಕ್ವೈರಿ ಮಾಡಿ ಮಾಡ್ಕೊಂಡ್ರೆ ಆರಾಮಾಗಿ ಫೆಸಿಲಿಟಿ ಸಿಗುತ್ತೆ ಸರ್.
ಲೋನು ಸಬ್ಸಿಡಿನೂ ಅಡ್ವಾಂಟೇಜ್ ಪಡ್ಕೋಬಹುದು.
ಲೋನು ಎಲ್ಲ ಸಿಗುತ್ತೆ ಸರ್, ಖಂಡಿತ ಆರಾಮಾಗಿ ಪಡ್ಕೋಬಹುದು ಸರ್.
ಸರ್, ಮಷೀನ್ ರೇಂಜ್ ಏನಿದೆ ಸರ್ ಈಗ ಜನರಿಗೆ ಆಗುತ್ತೆ, ಏನಂತ ಹೇಳ್ತಾರೆ?
ಹಾ ಸರ್, ಮಷಿನ್ ರೇಂಜ್ ಬಂದು 2.5 ಲಕ್ಷದಿಂದ 5.5 6 ಲಕ್ಷದವರೆಗೂ ಇದೆ ಸರ್.
ಓಕೆ,
ನಿಮಗೆಲ್ಲ ಗೌರ್ಮೆಂಟ್ ಫೆಸಿಲಿಟಿ ಕೂಡ ಸಿಗೋದ್ರಿಂದ ಏನ್ ತೊಂದರೆ ಇಲ್ಲ ಸರ್. ಆರಾಮಾಗಿ one time investment, life time ಕಮಾಯಿ ಸರ್ ಇದು.
ಆರಾಮಾಗಿ ಮಹಿಳೆಯರು, ಪುರುಷರು, ಗಂಡ ಹೆಂಡತಿ ಎಲ್ಲರೂ.
ಹೌದು, ಎಲ್ಲರೂ ಕೂತ್ ಮಾಡೋ ಬಿಸ್ನೆಸ್ ಸರ್.
ಓಕೆ
ನಾವೇ ಮಾಡ್ಬೇಕು ನೀವೇ ಮಾಡ್ಬೇಕು ಅನ್ನಂಗಿಲ್ಲ. ಹೆಣ್ಮಕ್ಳು ಮಾಡ್ಬೋದು, ಗಂಡ್ಮಕ್ಳು ಮಾಡ್ಬೋದು, ಯಾರು ಬೇಕಾದ್ರೂ ಮಾಡ್ಬೋದು, ಆರಾಮಾಗಿ ಮಾಡ್ಬೋದು.
ಓಕೆ, ಮಾಡ್ಬೋದು. ಓಕೆ ಮೇಡಮ್, ಈಗ ಏನಂತಂದ್ರೆ ಮಷಿನ್ ತಗೊಂತಾರಲ್ವಾ, ಸಾರಿ, ಈಗ ಎಂಬ್ರಾಯ್ಡರಿ ಮಷಿನ್ ತಗೊಂತಾರೆ. ತಗೊಂಡ್ಮೇಲೆ ಈಗ ಅವ್ರಿಗೆ ಈಗ ಏನೇನ್ ಬೇಕು ಮೆಟೀರಿಯಲ್ಸ್ ಎಲ್ಲ ಏನ್ ನಿಮ್ಮ ಹತ್ರ ಸಿಗುತ್ತಾ ಇಲ್ಲ ಇವತ್ತು?
ಹೌದು ಸರ್, ಮಷಿನ್ ತಗೊಂಡ್ರೆ ಬರೀ ಮಷಿನ್ ಅಷ್ಟೇ ಸೇಲ್ ಮಾಡ್ತೀವಿ ಅಂತ ಅನ್ಕೊಂಡ್ರ? ಇಲ್ಲ, ಮಷಿನ್ ಇಂತ ಎಲ್ಲ ನಾವು ಥ್ರೆಡ್ಸ್ ಆಗ್ಲಿ, ಐಟಮ್ಸ್ ಆಗ್ಲಿ, ಎಲ್ಲ ಪ್ರತಿ ಒಂದನ್ನು ಸೇಲ್ ಮಾಡ್ತೀವಿ ಸರ್. ಥ್ರೆಡ್ಸ್ ಆಗಿರ್ಬೋದು, ನೀಡಲ್ಸ್ ಆಗಿರ್ಬೋದು, ಬಾಬಿನ್, ಕೇಸು, ಕ್ಯಾನ್ವಾಸ್ ಶೀಟು, ಜರಿ ಥ್ರೆಡ್ಸ್ ಎಲ್ಲ ಪ್ರತಿ ಒಂದನ್ನು ಸೇಲ್ ಮಾಡ್ತೀವಿ ಸರ್ ನಾವು.
ಓಕೆ, ಎಲ್ಲ ನಿಮ್ ಕಡೆ ಇಲ್ಲಿಂದಲೇ ಕೊಡ್ತಾ ಇದ್ರಿ.
ಎಲ್ಲ ಇಲ್ಲಿಂದಾನೆ ಸಪ್ಲೈ ಮಾಡ್ತೀವಿ ಸರ್. ನೀವು ಜಸ್ಟ್ ಒಂದ್ ಕಾಲ್ ಮಾಡಿ, ನಿಮ್ಗೆ ಯಾವ್ದು ಬೇಕೋ ಅದನ್ನ ಆನ್ಲೈನ್ ಅಲ್ಲಿ ಬುಕಿಂಗ್ ಮಾಡ್ಕೊಡ್ರಿ ಸರ್, ನಾವೇ ಡೆಲಿವರಿ ಮಾಡ್ತೀವಿ ಸರ್.
Okay okay madam.